Hello friends, welcome back to my channel. ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೇರಿ. ಈ ವಿಡಿಯೋ Easter ಹಬ್ಬ ಮತ್ತು 2 ದಿನದ್ದು ವ್ಲಾಗ್ ಹಾಕ್ತಾ ಇದ್ದೀನಿ. ಗುಡ್ ಫ್ರೈಡೆ ಮುಗಿದು ಮೂರನೇ ದಿನಕ್ಕೆ ದೇವರು ಎದ್ದು ಸಮಾಧಿಯಿಂದ ಸ್ವರ್ಗಕ್ಕೆ ಹೋಗೋ ದಿನಾನ ನಾವು Easter ಹಬ್ಬ ಅಂತ ಸೆಲೆಬ್ರೇಷನ್ ಮಾಡ್ತೀವಿ. ಅವತ್ತಿನ ದಿನ ಬೆಳಗ್ಗೆ ಎದ್ದು ಬೇಗ ಎಲ್ಲರೂ ರೆಡಿಯಾಗಿ ಕಲರ್ ಡ್ರೆಸ್ ಎಲ್ಲ ಹಾಕ್ಕೊಂಡು ಚರ್ಚಿಗೆ ಅಟೆಂಡ್ ಮಾಡಿ ಫಸ್ಟ್ ಮಾಸ್ನ ಮನೆಗೆ ಬಂದಮೇಲೆ ನಾರ್ಮಲಾಗಿ ಗುಡ್ ಫ್ರೈಡೆ ದಿನ ಯಾವ ರೀತಿ ಸಾಂಬ್ರಾಣಿ ಹಾಕಿದ್ನೋ ಮನೆಗೆಲ್ಲ ಅದೇ ರೀತಿ ಸಾಂಬ್ರಾಣಿ ಹಾಕ್ತೆ ಫ್ರೆಂಡ್ಸ್. ಚರ್ಚಿಂದ ಬಂದಮೇಲೆ ಮನೆ ಬಾಗಿಲನ್ನೆಲ್ಲ ಕ್ಲೀನಾಗಿ ಒರೆಸಿ ಕಲರ್ ರಂಗೋಲಿ ಹಾಕಿದ್ದೀನಿ. ಇದು ಯಾವ ರೀತಿ ಬಂದಿದೆ ಅಂತ ಹೇಳಿ. ಹಾಗೆಯೇ ಮಧ್ಯಾಹ್ನ ಲಂಚ್ಗೆ ಗೀ ರೈಸು, ಚಿಕನ್ ಸಾಂಬಾರು, ವರ್ಕಿ ಮತ್ತು ಶಾವಿಗೆ ಹಾಕಿ ಹಾಲು ಪಾಯಸ ಮಾಡಿದ್ದೆ. ಇದನ್ನೆಲ್ಲ ದೇವ್ರಿಗೆ ಎಡೆ ಇಟ್ಟು ಆಮೇಲೆ ನಾವೆಲ್ಲ ಊಟ ಮಾಡಿದ್ದು. 40 ಡೇಸ್ ನಾವು ಮಾಂಸ ತಿಂದಿರಲ್ಲ, ಅಂದರೆ ಫ್ರೈಡೇ ಮಾತ್ರ ತಿಂತಾ ಇರಲಿಲ್ಲ ನಾನು. ಇನ್ನು ನಾರ್ಮಲ್ ಡೇಸಲ್ಲೆಲ್ಲ ಚಿಕನು ಎಲ್ಲ ಮಾಡ್ಕೊಂಡು ತಿಂತಾಯಿದ್ದೋ. ಎಲ್ಲರೂ ಕ್ರಿಶ್ಚಿಯನ್ಸಲ್ಲಿ ಈ 40 ಡೇಸ್ ಬೇಡ್ಕೊಂಡಿರ್ತಾರಲ್ಲ, ಅವರು 40 ಡೇಸ್ನೂ ಕೂಡ ಮಾಂಸ ತಿಂದೇನೆ ಇರ್ತಾರೆ. ಆ ರೀತಿ ಇರೋರು ಇವತ್ತು ತಿಂತಾರೆ ಮಾಡಿಕೊಂಡು ನಾನ್ ವೆಜ್ ಎಲ್ಲ. ಇವತ್ತಿಂದ ಏನಿಲ್ಲ ನಮಗೆ ರಿಸ್ಟ್ರಿಕ್ಷನು. ಶುಕ್ರವಾರ ನಾನು ಹೋಗ್ತಾ ಇದ್ನಲ್ವ ಚರ್ಚ್ಗೆ, ಅದೆಲ್ಲ ಏನೂ ಇರೋದಿಲ್ಲ ಈಗ. ಈಗ ದೇವ್ರಿಗೆ ಕೂಡ ಹೂ ಇಟ್ಟಿರಲಿಲ್ಲ ಇಷ್ಟು ದಿನ, ಹೂ ಇಡ್ದೇನೆ ಹಾಗೇನೆ ಪ್ರೇಯರ್ ಮಾಡ್ತಾಯಿದ್ದೆ. ಇವತ್ತಿನ ದಿನ ಹೂ ಇಟ್ಟಿದ್ದೀನಿ ದೇವ್ರಿಗೆ. ಇದೆಲ್ಲ ಮುಗಿದ್ಮೇಲೆ ಮಾರನೇ ದಿನ ಹೋಗೋದಾ ಎಲ್ಲಾದರೂ ಅಂತ ಅನ್ನಿಸ್ತಿತ್ತು. ಬೆಳಗ್ಗೆನೇ ಬೇಗ ಕೆಲಸ ಮುಗಿಸ್ಬಿಟ್ಟು 10 ಗಂಟೆಗೆಲ್ಲ ಪಾರ್ಕ್ ಮುಚ್ಚಿಬಿಡ್ತಾರಲ್ವ, ಅದರಿಂದ ಬೆಳಗ್ಗೆನೇ ಬೇಗ ಹೋಗ್ತಾ ಇದ್ದೆ ಮಕ್ಕಳನ್ನ ಕರ್ಕೊಂಡು. ಅವರು ಎಲ್ಲಾರ ಕರ್ಕೊಂಡೋಗಿ ಮಮ್ಮಿ ಅಂತ ಹೇಳ್ತಾಯಿದ್ರು. Easter ಹಬ್ಬದ ದಿನ ಕೂಡ ನಮ್ಮ ಮಾಮನಿಗೆ ಹೇಳ್ತಾನೆ ಇದ್ರು ಮಕ್ಕಳು, ಮಾಮ ಅಪ್ಪ ಕರ್ಕೊಂಡೋಗಿ ಎಲ್ಲಾದರೂ ಅಂದರೆ. ಅವ್ರಿಗೆ ಒಂದಿನ ಎರಡು ದಿನನೇ ಹಾಲಿಡೇ ಇರೋದ್ರಿಂದ ಎಲ್ಲೂ ಕರ್ಕೊಂಡೋಗಲ್ಲ ಅವರು. ಹೋದರೆ ಒಂದೊಂದು ದಿನ ಹೋಗ್ತಾರೆ, ಇಲ್ಲಾಂದರೆ ಇಲ್ಲ, ಮನಗಬೇಕು ಅಂತ ರೆಸ್ಟ್ ತಗೋಬೇಕು ಅಂತ ಮನಗ್ಬಿಟ್ರು. ಅವ್ರು ಮನಗಿದ್ರೆ ಬೇಗ 1 ಗಂಟೆ 2 ಗಂಟೆಲಿ ಎದ್ದೊಳೋದೇ ಇಲ್ಲ, ಚೆನ್ನಾಗಿ ನಿದ್ದೆ ಮಾಡ್ತಾ ಇರ್ತಾರೆ. ನಾವು ದಿನ ಮನೇಲಿರೋರ್ಗೆ ಏನು ಅನ್ನಿಸ್ತಾ ಇರುತ್ತೆ, ಅಯ್ಯೋ ಎಲ್ಲಾದರೂ ಹೋಗಬೇಕು ಅನ್ನಿಸ್ತಾ ಇರುತ್ತೆ. ಆದರೆ ಹೇಳಿ ಹೇಳಿ ಅವ್ರು ಮನಗ್ಬಿಟ್ರೆ ಎದ್ದೊಳೋದೇ ಇಲ್ಲ. ಸರಿ ನಾನೇ ಕರ್ಕೊಂಡು ಹೋಗೋದ ಅಂದ್ಬಿಟ್ಟು ಬೆಳಗ್ಗೆನೇ ಕರ್ಕೊಂಡು ಹೋದೆ. ತಂಗಿ ಮಗಳು ಕೂಡ ಕರೆದಿದ್ದೆ. ಅವಳು ಅಂದ್ಲು, ತಂಗಿ ಮಗಳು ನಾನು ಬರ್ತೀನಿ ನೀವು ಹೋದರೆ ಆಂಟಿ ಅಂತ ಹೇಳಿದ್ಲು. ಆದ್ದರಿಂದ ಏನು ಮಾಡಿದೆ, ಬೆಳಗ್ಗೆನೇ ಎದ್ದು ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಬಿಟ್ಟು 3 ಜನನೂ ಸೇರಿಕೊಂಡು ಒಂದೊಂದು ಕೆಲಸ ಮುಗಿಸ್ಬಿಟ್ಟು, ಅಂದರೆ ಈ ಮಕ್ಕಳೆಲ್ಲ ಮಾಡ್ತಾರಲ್ವ ಚಿಕ್ಕ ಚಿಕ್ಕ ಕೆಲಸ, ಅವನ್ನೆಲ್ಲ ಮಾಡಿದ್ರು. ನಾನು ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ನಮ್ಮ ಮಾಮನಿಗೆ ಟಿಫನ್ ಬಾಕ್ಸ್ ಎಲ್ಲ ಕಟ್ಟಿ ಕೊಟ್ಟು ಕಳಿಸ್ಬಿಟ್ಟೆ ಲಂಚೆಲ್ಲ. ಅದಾದಮೇಲೆ ನಾವು ಕೂಡ ಟಿಫನ್ನು ಒಂದೊಂದು ಪೂರಿ ತಿಂದ್ಬಿಟ್ಟು ಬೇಗ ಬೇಗ ರೆಡಿಯಾಗಿ ತಂಗಿ ಮಗಳನ್ನ ಕಾಯ್ಕೊಂಡು ಬೇಗ ಹೋದೋ. 9 ಗಂಟೆಗೆ ಹೋಗಿ 10 ಗಂಟೆಗೆಲ್ಲ ಬಂದ್ಬಿಟ್ಟು ಫ್ರೆಂಡ್ಸ್. ಅದಾದಮೇಲೆ ನಮ್ಮ ತಂಗಿ ಮಗಳು ಬಾ ನಮ್ಮನೆಗೆ ಅಂತ ಕೇಳಿದ್ಕೆ, ಇಲ್ಲ ನಮ್ಮನೆಗೆ ಬನ್ನಿ ನಮ್ಮನೆಗೆ ಬನ್ನಿ ಅಂತ ಕರ್ಕೊಂಡು ಹೋದ್ಲು.
ಅಲ್ಲಿ ಹೋದ್ಮೇಲೆ ನನ್ನ ತಂಗಿ ಮನೆ ಕೆಲಸ ಎಲ್ಲ ಮಾಡ್ತಾಯಿದ್ಲು. ಇಷ್ಟು ಬೇಗ ಆಗೋಯ್ತಾ ಅಂತಂದ್ಲು. ಇಲ್ಲ, 10 ಗಂಟೆಗೆಲ್ಲ ಮುಚ್ಚಿಬಿಡ್ತಾರಲ್ಲ, ಸಾಯಂಕಾಲದಲ್ಲಿ ಹೋಗ್ಬೋದಲ್ಲ ಅಂದ್ಲು. ಸಾಯಂಕಾಲದಲ್ಲಿ ತುಂಬ ರಶ್ ಆಗುತ್ತೆ.
ಹಾಲಿಡೇ ಬೇರೆ ಇರೋದ್ರಿಂದ.
ಸ್ಕೂಲ್ದು ತುಂಬ ಮಕ್ಕಳೆಲ್ಲ ಬಂದ್ಬಿಡ್ತಾರೆ, ಅದರಿಂದ ಹೋಗೋಕ್ಕಾಗಲ್ಲ, ಬೆಳಗ್ಗೆನೇ ಸರಿ ನಮಗೆ ಅಂತ ಹೇಳ್ದೆ. ಆಮೇಲೆ ಸರಿ, ಅವಳೇನು ಮಾಡಿದ್ಲು, ನಾನು ಕೂತ್ಕೊಂಡು ಮಾತಾಡ್ತಾ ಇದ್ನಲ್ವ ನಮ್ಮ ತಂಗಿ ಮನೇಲಿ, ಅಂತಾರಲ್ಲ, ಅದನ್ನು ತಂದಿದ್ಲು ಮಾರ್ಕೆಟಿಂದ.
ಹಳ್ಳಿಗುಳ್ಳಿ ಮನೆ
ಈ ಸರಿ ನಾನು ಮೈಸೂರಿಗೆ ಸಾವಿಗೆ ಹೋಗಿದ್ನಲ್ಲ, ಅಲ್ಲಿ ಮಾಲೆ ಎಲ್ಲ ತಗೊಳ್ಳೋದ ಅಂತ ಮಾರ್ಕೆಟ್ಗೆ ಹೋಗಿದ್ದು ನಾವು. ಅವತ್ತು ಹಳ್ಳಿಗುಳ್ಳಿ ಮನೆ ಆಡ್ತಾರಲ್ಲ, ಅದ್ರದ್ದು ಆ ಮರದ ಪೆಟ್ಟಿಗೆನ ಅಲ್ಲಿ ಮಾರ್ತಾಯಿದ್ರು. ನಾನು ತಗೊಳ್ಳೋಕ್ಕೆ ತುಂಬ ಇಷ್ಟ, ನನಗೆ ಚಿಕ್ಕದ್ರಲ್ಲೇ ತುಂಬ ಆಡ್ತಾಯಿದ್ದೆ ಆ ಗೇಮ್ಸೆಲ್ಲ. ಆಗ ಬೇಡ, ಸಾವಿಗೆ ಬಂದಿರೋದ್ರಿಂದ ನಾವು ಮಾಲೆ ಮಾತ್ರ ತೊಗೊಂಡೋಗ್ಬೇಕು, ಇದನ್ನೆಲ್ಲ ಮನೆಗೆ ಹೆಂಗೆ ಎತ್ಕೊಂಡು ಹೋಗೋದು ಅಂತ ಬಂದ್ಬಿಟ್ಟೆ. ಆಮೇಲೆ ನೋಡಿದ್ರೆ ನನ್ನ ತಂಗಿ ನಾನು ಬಂದಮೇಲೆ ಅವಳು ಹೋಗಿದ್ಲಲ್ವ ಊರಿಗೆ, ಪುನಃ ಹೋಗಿದ್ಲು. ಆಗ ಅಲ್ಲಿ ಮಾರ್ಕೊಂಡು ಯಾರೋ ಬಂದರು ಅಂತ ಒಂದು ಪೀಸ್ ತಗೊಂಡು ಬಂದಿದ್ಲು. ನಾನಂದೆ, ನನಗೂ ಬೇಕಾಗಿತ್ತಲ್ವ, ನನಗೊಂದು ತರಬಾರ್ದಿತ್ತ ಅದು ಅಂತಂದೆ. ಹೌದಾ ಸರಿ, ಇನ್ನೊಂದು ಸರಿ ಬಂದರೆ ತಗೊಂಬರ್ತೀನಿ ಅಂತ ಹೇಳಿದ್ಲು. ಅದಕ್ಕೆ ಈ ಹುಣ್ಸೆಹಣ್ಣು ಬೀಜ ಬರುತ್ತಲ್ಲ, ಅದೇ ಇರಬೇಕಾಗಿತ್ತು, ಅದಿಲ್ಲ, ಮಾರ್ಕೆಟ್ಗೆ ಹೋದರೆ ತರ್ತೀನಿ ಅಂದ್ಬಿಟ್ಟು ಕಲ್ಲಲ್ಲೇ ಹಾಕ್ಕೊಂಡು ಹಳ್ಳಿಗುಳಿ ಮನೆ ಆಡ್ತಾಯಿದ್ದು ಫ್ರೆಂಡ್ಸ್. ಅದೆಲ್ಲ ಆಡಿದ್ಮೇಲೆ ಮನೆಗೆ ಬಂದ್ಬಿಟ್ಟು 1 ಗಂಟೆ ಮೇಲೆ ಮನೆಗೆ ಬಂದು ಊಟ ಎಲ್ಲ ಮಾಡಿ ಕೂತ್ಕೊಂಡಿದ್ದೆ. ಮಕ್ಕಳು ಈಗ ಲೀವ್ ಇರೋದ್ರಿಂದ ಏನಾದರೂ ಒಂದು ಮಾಡಿಕೊಡಿ ಮಾಡಿಕೊಡಿ ಅಂತ ಕೇಳ್ತಾನೆ ಇರ್ತಾರೆ. ಅದರಲ್ಲೂ ಆರ್ಯನ್ಗಿಂತ ರಿಯಾನೇ ಜಾಸ್ತಿ ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಡಿ ಅಂತ ಕೇಳ್ತಾ ಇರ್ತಾಳೆ. ಇಲ್ಲಾಂದರೆ ಅಂಗಡಿಗೆ ಹೋಗ್ತೀನಿ ತಂದ್ಕೊಡಿ ಅಂತ ಹೇಳ್ತಾ ಇರ್ತಾಳೆ. ಮೊದಲು ಸ್ಕೂಲ್ ಇತ್ತಲ್ವ, ನಾನು ದಿನಾಲೂ ಹೋಗ್ಬೇಕಾದ್ರೆ ಇವ್ರನ್ನ ಆರ್ಯನ್ ಕರ್ಕೊಂಡು ಬರಬೇಕು ಅಂದರೆ ದಿನಾ ಒಂದು 40 ರೂಪಾಯಿ, 20 ರೂಪಾಯಿ, 30 ರೂಪಾಯಿ ಇಟ್ಕೋಬೇಕು. ಹಾಲು ಪ್ಯಾಕೆಟ್ ತೊಗೊಬೇಕು, ಇವ್ರಿಗೆಲ್ಲ ಬಿಸ್ಕೆಟು, ಚಾಕ್ಲೇಟು, ಐಸ್ ಕ್ರೀಮು, ಒಂದೊಂದು ದಿನಕ್ಕೆ ಒಂದೊಂದು. ಜಂಕ್ ಫುಡ್ ಬೇಡ ಅಂದರೂ ಕೇಳೋದಿಲ್ಲ. ಒಂದು ದಿನಕ್ಕೆ ಎರಡು ಬಿಸ್ಕೆಟ್ ಆದರೂ ಬೇಕೇ ಬೇಕು ಈ ಮಕ್ಕಳಿಗೆ. ಇಲ್ಲಾಂದರೆ ಡೈರಿ ಮಿಲ್ಕ್ ಕೇಳ್ತಾರೆ, ಇಲ್ಲಾಂದರೆ ಜ್ಯೂಸ್ ಬರುತ್ತೆ ನೋಡಿ 10-10 ರೂಪಾಯಿ, ಅದನ್ನಾದರೂ ಕೇಳ್ತಾರೆ. ಇನ್ನೇನು ಕುರ್ಕುರೆ ಅವೆಲ್ಲ ತಗೊಡಲ್ಲ ನಾನು, ಕೆಮ್ಮಲು ನೈಟಲ್ಲ ಅಂತ. ಸರಿ, ಈಗ ಸ್ಕೂಲ್ಗೆ ಹೋಗ್ತಾ ಇಲ್ವಲ್ಲ, ಮನೇಲೇ ಇರೋದ್ರಿಂದ ಏನೂ ತರ್ತಾ ಇಲ್ಲ ಅಂದ್ಬಿಟ್ಟು ಕೇಳ್ತಾನೇ ಇದ್ಲು ರಿಯಾ. ಸರಿ, ಮನೇಲಿ ಕಡಲೆಬೇಳೆ ಬೆಲ್ಲ ಎಲ್ಲ ಇತ್ತು, ಅದರಿಂದ ಏನು ಮಾಡಿದೆ, ಒಬ್ಬಟ್ಟು ಮಾಡೋದ ಅಂತ ಮಾಡಿಕೊಟ್ಟೆ ಫ್ರೆಂಡ್ಸ್. ಇದ್ರ ಜೊತೆಗೆ ಈ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ like, comment, share, please subscribe ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye.